ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕನಕ ಅರುಣ್ ನನ್ನ ಮನಸ್ಸಲ್ಲಿ ಇನ್ನೂ ಇದ್ದಾರೆ ಅನ್ನೋದನ್ನು ಸೂರ್ಯನ ಹತ್ರ ಹೇಳ್ತಾಳೆ. ಸೂರ್ಯನಿಗೆ ಶಾಕ್ ಆಗುತ್ತೆ. ನನ್ನಿಂದ ನಿಮಗೆ ಕಷ್ಟ ಆಗ್ತಿರ್ಬೇಕು ಬಾಬಾ ಅಂತ ಕನಕ ಹೇಳ್ತಾಳೆ. ಸೂರ್ಯ ಏನು ಮಾತಾಡದೆ ಕೈ ತಡೆದು ಅಲ್ಲಿಂದ ಬೇಜಾರು ಮಾಡ್ಕೊಂಡು ಹೊರಟೋಗ್ತಾನೆ. ಏನೇ ಅವರು ಎಂಥ ಒಳ್ಳೆ ಮನುಷ್ಯ, ಅವ್ರ ಮನಸ್ಸಿಗೆ ಬೇಜಾರಾಗೋ ಹಾಗೆ ಮಾಡಿಬಿಟ್ಟಿಯಲ್ಲ ಅಂತ ಕುಸುಮ ಅವರು ಕನಕಾಗೆ ಹೊಡಿತಿರ್ತಾರೆ. ಆಗ ಮೀನಾ ಬಂದು ಬಿಡಿಸ್ತಾಳೆ. ಅಮ್ಮ ಬಿಡಮ್ಮ ಅವಳನ್ನ, ಕನಕ ಯಾವ ತಪ್ಪು ಮಾಡಿಲ್ಲ, ಅವಳ ಮನಸ್ಸಲ್ಲಿರೋದನ್ನ ಅವಳು ಹೇಳಿದಾಳೆ, ಅವಳ ಮನಸ್ಸಲ್ಲಿರೋದನ್ನ ಹೇಳೋಕ್ಕೆ ಅವಳಿಗೆ ಸ್ವಾತಂತ್ರ್ಯ ಇಲ್ವಾ ಅಂತ ಕೇಳ್ತಾಳೆ. ನಾನು ಎಷ್ಟೊಂದು ಸರಿ ಅಳಿಯಂದ್ರ ಜೊತೆ ಆ ರೀತಿಯೆಲ್ಲ ಮಾತಾಡಬೇಡ ಅಂತ ಹೇಳಿದ್ದೀನಿ, ಆದರೂ ಅಳಿಯಂದ್ರಿಗೆ ಬೇಜಾರಾಗೋ ಹಾಗೆ ಮಾಡಿಬಿಟ್ಲು ಅಂತ ಬೈತಿರ್ತಾರೆ. ಆಗ ಮೀನಾ ಅವಳ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ಬಾಯ್ಬಿಟ್ಟು ಹೇಳಿದ್ರೆ ಅಲ್ವೇ ನಮಗೆ ಗೊತ್ತಾಗೋದು, ಹೇಳಿದಾಳಲ್ಲ ಬಿಡು, ಇನ್ಮೇಲೆ ಅವರು ಯೋಚನೆ ಮಾಡಲಿ ಅಂತಾಳೆ ಮೀನಾ. ಕನಕಾಗೆ ನೀನು ಯಾಕೆ ಹೇಳ್ತಿದ್ಯಾ, ಅಳ್ಬೇಡ್ವೆ, ಎಲ್ಲ ಸರಿ ಹೋಗುತ್ತೆ ಅಂತಾಳೆ ಮೀನಾ. ಸೂರ್ಯ ಕಾರ್ ಗ್ಯಾರೇಜ್ ಹತ್ರ ಬರ್ತಾನೆ. ಚೇತಾ ಬಂದು, ಸೂರ್ಯ ನಿನಗೆ ಕಾಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತಾನೆ ಚೇತಾ. ಏನಕ್ಕೆ ಅಂತಾನೆ ಸೂರ್ಯ. ಯಾವುದಾದ್ರೂ ವಿಷಯದಲ್ಲಿ ಟೆನ್ಷನ್ನಲ್ಲಿದೆಯಾ ಅಂತಾನೆ ಚೇತಾ. ಮೊದಲು ವಿಷಯ ಏನು ಅಂತ ಹೇಳು ಅಂತಾನೆ. ನಿನ್ನನ್ನು ಹುಡ್ಕೊಂಡು ಒಬ್ಬರು ಲೇಡಿ ಬಂದಿದ್ದಾರೆ, ನಿನಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ ಅಂತಾನೆ ಚೇತಾ. ಆಗ ಅಲ್ಲಿಗೆ ಅರುಣ್ ಅಮ್ಮ ಬಂದಿರ್ತಾರೆ. ಏ ಚೇತಾ, ಇವ್ರು ಯಾಕೋ ಇಲ್ಲಿಗೆ ಬಂದಿದ್ದಾರೆ ಅಂತ ಸೂರ್ಯ ಕೋಪ ಮಾಡ್ಕೊಂಡು ಕೇಳ್ತಿರ್ತಾನೆ. ನಿನ್ನ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತಪ್ಪ ಅಂತಾರೆ ಅರುಣ್ ತಾಯಿ. ಏನು ವಿಷಯ ಅಂತ ಕೇಳ್ತಾನೆ. ನಾನು ನಿನ್ನ ಜೊತೆ ಸಪ್ರೇಟಾಗಿ ಮಾತಾಡಬೇಕು ಅಂತಾರೆ. ಚೇತಾ ಅಲ್ಲಿಂದ ಹೊರಟೋಗ್ತಾನೆ. ನನ್ನ ಜೊತೆಗೆ ನೀವೇನು ಮಾತಾಡಬೇಕು ಅಂತ ಸೂರ್ಯ ಕೇಳ್ತಾನೆ. ನಿನ್ನ ಜೊತೆ ಇನ್ನೇನಪ್ಪ ಮಾತಾಡೋದಿರುತ್ತೆ, ನನ್ನ ಮಗ ಅರುಣ್ ಬಗ್ಗೆ ಮತ್ತು ಕನಕ ಬಗ್ಗೆ ಮಾತಾಡಬೇಕಿತ್ತು ಅಂತಾರೆ. ಅವರಿಬ್ರಿಗೂ ಯಾವ ಸಂಬಂಧನೂ ಇಲ್ವಲ್ಲ ಅಂತಾನೆ ಸೂರ್ಯ. ಅರ್ಥ ಆಗ್ತಿದೆಯಪ್ಪ, ನಿನಗೆ ಅವರಿಬ್ರು ಮದುವೆ ಮಾಡೋದ್ರ ಬಗ್ಗೆ ವಿರೋಧ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತಪ್ಪ. ಈ ಮದುವೆನ ಮೊದಲಿಂದನೂ ತಡೀತಿರೋದು ನೀವೇನೇ ಅಂತಾರೆ. ಏನು ಹೇಳ್ತಿದ್ದೀರಾ ನೀವು, ನಾನು ಇರಲೇಬಾರ್ದಾ, ಕಾರಲ್ಲೋ ಲಾರಿಲೋ ಎಲ್ಲಾರೋ ಹೋಗ್ಬಿಡ್ಲಾ ಅಂತಾನೆ ಸೂರ್ಯ. ಏನಪ್ಪ ಹೇಳ್ತಿದ್ದೀರಾ ನೀವು, ನಾನು ಆ ಅರ್ಥದಲ್ಲಿ ಮಾತಾಡ್ತಿಲ್ಲ, ನನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನು ಹೇಳಕ್ಕೆ ಬಂದೆ ಅಂತಾರೆ. ಮನಸ್ಸಲ್ಲಿ ಏನಿದೆಯೋ ಅದನ್ನು ಮುಖಾಮುಖಿಯಾಗಿ ಮಾತಾಡಲಿಲ್ಲ ಅಂದರೆ ಮುಂದೆ ಇನ್ನೂ ಸಮಸ್ಯೆ ಆಗಿಬಿಡುತ್ತೆ. ಆಗ ಸೂರ್ಯ, ನೀವೇನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನು ಮೊದಲು ಹೇಳಿ ಅಂತಾನೆ. ಅದೇನಪ್ಪ, ನಾನು ಕನಕ ಅಮ್ಮನ ಹತ್ರ ಹೋಗಿ ಮದುವೆ ಬಗ್ಗೆ ಮಾತಾಡಿದೆ, ನೀವು ಒಪ್ಪದೇನೆ ಈ ಮದುವೆ ಸಾಧ್ಯನೇ ಇಲ್ಲ ಅಂತ ಹೇಳಿಬಿಟ್ರು. ಅದಕ್ಕೋಸ್ಕರ ನನ್ನ ಮಗನಿಗೆ ಹುಡುಗಿನ ಹುಡ್ಕೋಕೆ ಶುರು ಮಾಡಿದೆ, ಆದರೂ ಯಾವುದೂ ಸರಿ ಹೋಗ್ತಿಲ್ಲ ಅಂತಾರೆ. ಅದೇ ಸರಿನೇ, ನಿಮ್ಮ ಮಗನಿಗೆ ಯಾರು ತಾನೇ ಹುಡುಗಿ ಕೊಡ್ತಾರೆ ಅಂತಾನೆ ಸೂರ್ಯ. ಸ್ವಲ್ಪ ಕೋಪ ಮಾಡ್ಕೊಳ್ದೆ ನಾನು ಹೇಳೋದನ್ನ ಕೇಳಪ್ಪ ಅಂತಾರೆ. ಜ್ಯೋತಿಷಿಗಳು ಏನು ಹೇಳಿದ್ರು ಅಂತ ನೀನು ಕೇಳಿಸ್ಕೊಂಡಿದ್ಯಾ, ನೀನು ಕೂಡ ಕನಕ ಜಾತಕ ಕೊಟ್ಟಿದ್ದೆ. ಅವತ್ತು ಜ್ಯೋತಿಷಿಗಳು ಅರುಣ್ ಕನಕ ಜಾತಕ ನೋಡಿ ಇಬ್ಬರು ಜಾತಕನೂ ತುಂಬ ಚೆನ್ನಾಗಿದೆ, ಅವರಿಬ್ರಿಗೂ ಮದುವೆ ಮಾಡಿದ್ರೆ ತುಂಬ ಚೆನ್ನಾಗಿರ್ತಾರೆ ಅಂತ ಹೇಳಿದ್ರು ಅಂತಾರೆ. ಬರೀ ಜಾತಕ ನೋಡಿ ಅವರು ಹೇಳ್ತಾರೆ, ಅದನ್ನೆಲ್ಲ ಕೇಳ್ಬಿಡೋಕ್ಕಾಗುತ್ತಾ, ಅವರು ಜಾತಕ ನೋಡಿ ಮದುವೆ ಮಾಡಿರೋದೆಲ್ಲ ತುಂಬ ಚೆನ್ನಾಗಿದ್ಬಿಟ್ಟಿದ್ದಾರ ಅಂತಾನೆ ಸೂರ್ಯ. ನಾನು ಹೇಳೋದನ್ನ ಸ್ವಲ್ಪ ಕೇಳಪ್ಪ, ಅದಾದ ನಂತರ ಏನು ಬೇಕಾದರೂ ನಿರ್ಧಾರ ತಗೋ. ಜ್ಯೋತಿಷಿಗಳು ಆ ರೀತಿ ಹೇಳಿದ್ಮೇಲೆ ನನ್ನ ಮಗನ ಸಂತೋಷನೇ ನನಗೆ ಮುಖ್ಯ ಅನ್ನಿಸ್ತು. ಅವನೇನು ಆಸೆ ಪಟ್ಟಿರ್ತಾನೋ ಆ ಜೀವನ ಅವನಿಗೆ ಸಿಗಬೇಕು. ನನ್ನ ಮಗನಿಗೆ ಏನು ಇಷ್ಟನೋ ಅದನ್ನೇ ಅಲ್ವೇನಪ್ಪ ಈ ಅಮ್ಮ ಮಾಡಬೇಕು. ಒಂದು ವೇಳೆ ಕನಕ ಅಪ್ಪ ಏನಾದರೂ ಇದ್ದಿದ್ರೆ ಈ ಮದುವೆಗೆ ಒಪ್ಪಿಗೆ ಕೊಟ್ಟಿರೋರು. ಇಷ್ಟಪಟ್ಟವ್ರನ್ನ ಮದುವೆ ಮಾಡಿದ್ರೆ ಅವ್ರ ಜೀವನ ಚೆನ್ನಾಗಿರುತ್ತೆ. ಕನಕನೇ ನನ್ನ ಸೊಸೆ ಅಂತ ನಾನು ಯಾವಾಗಲೂ ನಿರ್ಧಾರ ಮಾಡಿದ್ದೀನಿ. ಅರುಣಮ್ಮ ಹಾಗೆ ಹೇಳ್ತಿರುವಾಗಲೇ ನಿಮ್ಮನ್ನ ಅಂತ ಹೇಳಕ್ ಬರ್ತಾನೆ ಸೂರ್ಯ.
ಅರ್ಥ ಆಯ್ತಪ್ಪ, ಕನಕ ಮನೆಯವರು ನಿನ್ನ ನಿರ್ಧಾರದ ಮೇಲೆ ನಿಂತಿದ್ದಾರೆ, ಅದಕ್ಕೆ ನಾನು ನಿನ್ನ ಹತ್ರನೇ ಬಂದೆ ಮಾತಾಡೋಕ್ಕೆ ಅಂತಾರೆ. ಈ ಮದುವೆಗೆ ಎಲ್ಲರ ಒಪ್ಪಿಗೆನೂ ಇದೆ, ಅದು ನನಗೆ ಚೆನ್ನಾಗಿ ಗೊತ್ತು. ಆದರೆ ನೀನೊಬ್ಬ ಈ ಸಂಬಂಧಕ್ಕೆ ಒಪ್ಪಿಗೆ ಕೊಡ್ತಿಲ್ಲ. ನಿನ್ನ ಕೋಪನೆಲ್ಲ ಬಿಟ್ಟು ಈ ಮದುವೆ ಮಾಡಿದ್ರೆ ಅರುಣ್ ಕನಕ ಜೀವನ ಪೂರ್ತಿ ನಿನ್ನನ್ನು ನೆನಪು ಮಾಡ್ಕೋತಾರೆ. ನೋಡಪ್ಪ ತಮ್ಮ, ಜೀವನದಲ್ಲಿ ಯಾರನ್ನ ಬೇಕಾದರೂ ದೂರ ದೂರ ಮಾಡ್ಬೋದು, ಇದರಿಂದ ಯಾರೂ ಸಂತೋಷವಾಗಿರಲ್ಲ. ಆದರೆ ಒಂದಾಗೋ ಹಾಗೆ ಮಾಡಿ ನೋಡು, ಅದರಿಂದ ಎಲ್ಲರೂ ಸಂತೋಷವಾಗಿರ್ತಾರಪ್ಪ. ನನ್ನ ಮಗ ತುಂಬ ಒಳ್ಳೆಯವನಪ್ಪ, ನಿನ್ನ ದೃಷ್ಟಿಲಿ ಅವನು ಕೆಟ್ಟವನಾಗಿರ್ಬೋದು, ಕೆಲವೊಂದು ವಿಷಯಗಳನ್ನ ನೋಡಿ ನಿನಗೆ ಆ ರೀತಿ ಅಭಿಪ್ರಾಯ ಬಂದಿದೆ, ಆದರೆ ಅವನು ತುಂಬ ಒಳ್ಳೆಯವನು ಅಂತಾರೆ. ಕನಕ ಕೂಡ ನಿನ್ನ ಬಗ್ಗೆ ತುಂಬ ಹೇಳಿದಾಳೆ, ನೀನು ಕೂಡ ತುಂಬ ಒಳ್ಳೆಯವನಪ್ಪ. ಆದರೆ ಸಣ್ಣ ಸಣ್ಣ ಮನಸ್ತಾಪದಿಂದ ಈ ರೀತಿ ಎಲ್ಲ ಆಗ್ತಿದೆ, ಹೋಗ್ತಾ ಹೋಗ್ತಾ ನಿನಗೆ ಅದೆಲ್ಲ ಅರ್ಥ ಆಗುತ್ತೆ. ನಿನ್ನ ಕೋಪನೆಲ್ಲ ಬಿಟ್ಟು ಸ್ವಲ್ಪ ಕನಕ ಬಗ್ಗೆ ಯೋಚನೆ ಮಾಡು ಅಂತಾರೆ. ಅವರಿಬ್ರಿಗೂ ಮದುವೆ ಮಾಡಿದ್ರೆ ನನ್ನ ಮಗ ತುಂಬ ಚೆನ್ನಾಗಿ ನೋಡ್ಕೋತಾನೆ. ಕನಕ ಏನಾದರೂ ನನ್ನ ಸೊಸೆಯಾದರೆ ನನ್ನ ಮಗಳು ಥರ ನಾನು ನೋಡ್ಕೋತೀನಿ. ಇದೆಲ್ಲ ಆಗಬೇಕು ಅಂದರೆ ನೀನು ಸ್ವಲ್ಪ ಮನ್ಸು ಮಾಡಬೇಕಪ್ಪ, ನಿನ್ನ ಕೋಪನೆಲ್ಲ ಬಿಟ್ಟು ಸ್ವಲ್ಪ ಯೋಚನೆ ಮಾಡು ಅಂತಾರೆ. ನೀನು ನಿನ್ನ ಮನಸ್ಸನ್ನು ಬದಲಾಯಿಸ್ಕೋತೀಯ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ ಅಲ್ಲಿಂದ ಹೊರಡ್ತಾರೆ. ಸೂರ್ಯ ಯೋಚನೆ ಮಾಡ್ತಾ ನಿಂತಿರುವಾಗ ಚೇತ ಅಲ್ಲಿಗೆ ಬರ್ತಾನೆ. ಏನು ಹೇಳಿದ್ರು ಅಂತ ಕೇಳ್ತಾನೆ. ಇನ್ನೇನು ಹೊಸ ವಿಷಯ ಇರುತ್ತೆ, ಕನಕ ಅರುಣ್ ಮದುವೆ ಬಗ್ಗೆ ಮಾತಾಡಿದ್ರು ಅಂತಾನೆ. ಸರಿ, ಈಗ ನೀನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ಅಂತಾನೆ ಚೇತ. ಸೂರ್ಯ, ನಾನೊಂದು ಮಾತು ಹೇಳಲಾ, ಇಬ್ರು ದೂರ ಮಾಡೋ ಬದಲು ಅವರಿಬ್ರಿಗೂ ಮದುವೆ ಮಾಡೋದೇ ಒಳ್ಳೇದು ಅಂತಾನೆ. ನಮ್ಮ ಜೊತೆಲಿರೋರೆ ಏನೇನೋ ಹೇಳ್ತಿದ್ದಾರೆ, ಅವರಿಬ್ಬರ ಬಗ್ಗೆ ಹೊಸ ಹೊಸ ವಿಷಯಗಳನ್ನ ಹೇಳ್ತಿದ್ದಾರೆ. ಕೆಲವರು ಒಳ್ಳೇದನ್ನ ಮಾತಾಡ್ತಾರೆ, ಇನ್ನು ಕೆಲವರು ಮಾತಾಡೋದು ನಮಗೆ ಸೆಟ್ ಆಗಲ್ಲ. ಆದರೆ ಎಲ್ಲರೂ ನಮ್ಗೆ ಇಷ್ಟ ಆಗೋ ಹಾಗೆ ನಡ್ಕೊಂಡು ಬಿಡ್ತಾರಾ? ಅದು ಬೇರೆನೇ ಕಣೋ. ಇದು ಕನಕ ಲೈಫು. ಮನಸ್ಸು ಮಾಡಿದರೆ ಕನಕ ಇಷ್ಟೊತ್ತಿಗಾಗಲೇ ತಾನು ಪ್ರೀತಿಸೋನ್ ಜೊತೆಗೆ ಮದುವೆ ಆಗ್ಬೋದಾಗಿತ್ತು. ಆದರೆ ಆ ಹುಡುಗಿ ನಿನಗೆ ಮರ್ಯಾದೆ ಕೊಡ್ತಾ ಈಗಲೂ ನಿನ್ನ ಒಪ್ಪಿಗೆಗೋಸ್ಕರ ಕಾಯ್ತಿದ್ದೆ. ಚೇತ ಹಾಗಂದಿದ್ದಕ್ಕೆ ಸೂರ್ಯ ಯೋಚನೆ ಮಾಡ್ತಿರ್ತಾನೆ. ಈ ಕಡೆ ಶಾಂತಿ ದುಡ್ಡು ಲೆಕ್ಕ ಹಾಕ್ತಿರುವಾಗ ಮನೋಜ ಅಲ್ಲಿಗೆ ಬರ್ತಾನೆ. ಏನಮ್ಮ ದುಡ್ಡು ಲೆಕ್ಕ ಹಾಕ್ತಿದ್ಯಾ ಅಂತ ಕೇಳ್ತಾನೆ. ಹೌದು ಮನೋಜ, ಈ ಬೆಂಗಳೂರಲ್ಲಿ ಬಾಡಿಗೆ ಮನೆಗೆ ಡಿಮ್ಯಾಂಡ್ ಜಾಸ್ತಿ ಇದೆ, ನಾನು ಪೇಪರಲ್ಲೆಲ್ಲ ನೋಡಿದೆ, ನಾವು ಯಾಕೆ ಕಮ್ಮಿಗೆ ಬಿಡಬೇಕು? ಅಲ್ಲಿ ಬಾಡಿಗೆಗಿರೋರು 2 ದಿನ ಲೇಟಾಗಿ ಬಾಡಿಗೆ ಕೊಟ್ಟಿದ್ದಾರೆ, ಅದಕ್ಕೆ ನಾನು ಹೋದ ತಿಂಗಳೇ ಸ್ವಲ್ಪ ದುಡ್ಡು ಜಾಸ್ತಿ ಕೇಳಿದ್ದೆ ಅಂತಾಳೆ. ಅಷ್ಟರಲ್ಲಿ ರೋಹಿಣಿ ಅಲ್ಲಿಗೆ ಬರ್ತಾಳೆ. ಅತ್ತೆ ತಗೊಳ್ಳಿ ಅಂತ ಕೊಡೋಕ್ ಬರ್ತಾಳೆ. ಏನದು ಅಂತಾಳೆ ಶಾಂತಿ. ತೆಗೆದು ನೋಡಿ ಅತ್ತೆ ಅಂತಾಳೆ. ಅದೇನು ಅಂತ ನೀನೇ ಬಾಯ್ಬಿಟ್ಟು ಹೇಳೋಕ್ಕಾಗಲ್ವಾ, ಕೊಡು ಈ ಕಡೆಗೆ ಅಂತ ರೋಹಿಣಿ ಕೈಲಿದ್ದಿದ್ನ ಕಿತ್ಕೋತಾಳೆ. ನಿನ್ನ ಬಾಯಲ್ಲಿ ಇದನ್ನೆಲ್ಲ ಹೇಳೋಕ್ಕಾಗಲ್ವಾ, ಇದನ್ನೆಲ್ಲ ನಾನೇ ನೋಡ್ಕೋಬೇಕಾ ಅಂತಾಳೆ ಶಾಂತಿ. ಅದರಲ್ಲಿ 1 ಲ್ಯಾಕ್ ಇದೆ ಅತ್ತೆ, ದುಡ್ಡು ತೊಗೊಂಡು ಬಂದಿದ್ದೀನಿ ಅಂತಾಳೆ ರೋಹಿಣಿ. 1 ಲಕ್ಷ ಇದೆಯಾ ಅಂತ ಶಾಂತಿ ಕವರ್ನ ಓಪನ್ ಮಾಡ್ತಾಳೆ. ಇದರಲ್ಲಿ 1 ಲಕ್ಷ ಕರೆಕ್ಟಾಗಿದೆಯಾ ಅಂತ ಕೇಳ್ತಾಳೆ. ಡೌಟ್ ಇದ್ದರೆ ಲೆಕ್ಕ ಹಾಕಿ ನೋಡಿ ಅತ್ತೆ ಅಂತಾಳೆ ರೋಹಿಣಿ. ಅಲ್ಲ ರೋಹಿಣಿ, ಅಮ್ಮ ಬಾಡಿಗೆ ದುಡ್ಡನ್ನ ಲೆಕ್ಕ ಹಾಕ್ತಿದ್ರು, ಈಗ ನೀನು ಕೊಟ್ಟಿರೋ ದುಡ್ಡನ್ನ ಲೆಕ್ಕ ಹಾಕಬೇಕು ಅಂದರೆ ಅಮ್ಮನಿಗೆ ತುಂಬ ಟೈರ್ಡ್ ಆಗಲ್ವಾ ಅಂತಾನೆ ಮನೋಜ್. ಏಯ್ ನೀನು ಸುಮ್ಮನಿರೋ, ಸರಿ, ಇದು ಒಳ್ಳೆ ನೋಟ ಅಥವಾ ಕಳ್ಳನೋಟ ಅಂತಾಳೆ ಶಾಂತಿ. ಕಳ್ಳನೋಟ ಒಳ್ಳೆ ನೋಟ ಅಂತ ನಿಮಗೆ ಗೊತ್ತಾಗಲ್ವಾ ಅತ್ತೆ ಅಂತಾಳೆ ರೋಹಿಣಿ. ನಿನಗೆ ಚಿನ್ನನ ಕಳ್ತನ ಮಾಡೋರೆಲ್ಲ ಗೊತ್ತಲ್ವಾ, ಅದಕ್ಕೆ ಕಳ್ತನದ ನೋಟ್ ತಂದ್ಕೊಟ್ಬಿಟ್ಟಿಯೋ ಏನೋ ಅಂತ ಕೇಳಿದೆ ಅಂತಾಳೆ. ಶಾಂತಿ ನೋಟ್ ಇಟ್ಕೊಂಡು ನೋಡ್ತಿರ್ತಾಳೆ. ಆಗ ಮನೋಜ, ಅಮ್ಮ ಅದು ಒಳ್ಳೆ ನೋಟೆ ಅಂತಾನೆ. ಈಗೇನು ಇದಕ್ಕೆ ನಂಗೆ ಇಷ್ಟೊಂದು ದುಡ್ಡು ತೊಗೊಂಡು ಬಂದ್ಬಿಟ್ಟಿದೆಯಲ್ಲ, ಆ ಕಳ್ತನ ಚಿನ್ನ ಕೊಟ್ಟವನು ಚಿನ್ನ ಕೊಟ್ಟಿಲ್ಲ ಅಂದರೆ ಅವನು ದುಡ್ಡು ಕೊಡಲ್ಲ ಅಂತ ಹೇಳ್ದಿಯಲ್ಲ ಅಂತಾಳೆ. ಚಿನ್ನ ಇಲ್ಲದೇ ಇದ್ರೂ ದುಡ್ಡು ಕೊಡ್ತಾನೆ ಅಂತ ಹೇಳಿದ್ನಲ್ಲ ಅತ್ತೆ ಅಂತಾಳೆ ರೋಹಿಣಿ. ನಾನೇನು ಹೇಳಿದೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಈಗ ಹೇಳು ನೀನು ಇಷ್ಟೊಂದು ದುಡ್ಡನ್ನ ಯಾರ ಹತ್ರ ತೊಗೊಂಡು ಬಂದೆ ಅಂತಾಳೆ ಶಾಂತಿ. ನಿಮ್ಮ ಕೈಗೆ ದುಡ್ಡು ಬತ್ತಲ್ಲ ಅತ್ತೆ, ಮತ್ತಿನ್ನೇನು ಅಂತಾಳೆ ರೋಹಿಣಿ. ಏಯ್ ಏನೇ ದುಡ್ಡು ಕೊಟ್ಟು ಜಾಸ್ತಿ ಮಾತಾಡ್ತಿದೀಯಾ, ಏನು ಕೊಬ್ಬ ನಿನಗೆ ಅಂತಾಳೆ ಶಾಂತಿ. ಆ ಥರ ಎಲ್ಲ ಏನೂ ಇಲ್ಲ ಅತ್ತೆ, ನೀವು ಕೇಳ್ತಿದ್ರಲ್ಲ ಆ ದುಡ್ಡು ಬಂದಿದೆಯಲ್ಲ ಅಂತ ಹೇಳಿದೆ ಅಷ್ಟೇ ಅಂತಾಳೆ. ಏನೇ ಗುಂಗ್ರಿ, ಈ ದುಡ್ಡನ್ನ ಕಸ್ತೂರಿ ಹತ್ರ ತಂದ್ಬಿಟ್ಟಿಯಾ ಹೇಗೆ? ನನ್ಗೆ ಗೊತ್ತಿರೋರ ಹತ್ರ ನೀನೇನಾದರೂ ದುಡ್ಡು ತಂದರೆ ನನ್ನನ್ನು ನೋಡಿ ಇನ್ನೂ ಸಹಿ ಪಟ್ಕೋತಾರೆ, ಈ ದುಡ್ಡನ್ನ ಹೇಗೆ ತಂದೆ ಅಂತಾಳೆ ಶಾಂತಿ. ಇಲ್ಲ ಅತ್ತೆ, ನಿಮಗೆ ಗೊತ್ತಿರೋರು ಯಾರಾದರೂ ದುಡ್ಡು ಕೊಟ್ಬಿಡ್ತಾರ ಅಂತ ಹೇಳ್ತಿರ್ತಾಳೆ. ಓ ಹೌದಾ, ಹಾಗಾದರೆ ನನ್ನ ಫ್ರೆಂಡ್ಸ್ ಎಲ್ಲ ಗತಿ ಇಲ್ಲದೆ ಇರೋರು ಅಂತ ಹೇಳ್ತಿದೀಯಾ ಅಂತಾಳೆ ಶಾಂತಿ. ನಾನು ಹಾಗೆಲ್ಲ ಹೇಳ್ತಿಲ್ಲ ಅತ್ತೆ, ಈ ದುಡ್ಡನ್ನ ನಾನು ಪೂಜಾ ಹತ್ರ ಇಸ್ಕೊಂಡು ಬಂದೆ ಅಂತಾಳೆ. ಅಲ್ಲೇ ಕುಳ್ತಿದ್ದ ಮನೋಜ, ಪೂಜಾಗೂ ನಿನಗೂ ಜಗಳ ಅಂತ ಹೇಳ್ದಿಯಲ್ಲ ಅಂತಾನೆ. ಮತ್ತೆ ಕಾಂಪ್ರಮೈಸ್ ಆದ್ವಿ ಮನೋಜ್ ಅಂತಾಳೆ ರೋಹಿಣಿ. ಕೆಲವೊಂದು ಸರಿ ದುಡ್ಡು ಕೊಟ್ಟರೆ ಸಮಾಧಾನ ಆಗ್ತಾರೆ, ಇನ್ನು ಕೆಲವೊಂದು ಸರಿ ದುಡ್ಡು ಕೇಳಿದ್ರೇನೆ ಸಮಾಧಾನ ಆಗ್ತಾರೆ ಅಂತಾಳೆ. ಏಯ್ ಇದನ್ನೆಲ್ಲ ಕಟ್ಕೊಂಡು ನಮಗೇನೋ ಆಗಬೇಕು, ನನಗೆ ದುಡ್ಡು ಬಂದಿದೆಯಲ್ಲ ಅಂತಾಳೆ ಶಾಂತಿ. ಏಯ್ ಇಲ್ಲಿ ಕೇಳೆ ಗುಂಗ್ರಿ, ಈ ದುಡ್ಡನ್ನ ಕೊಡ್ತಿರೋದು ನೀನು ಕಳ್ತನದ ಚಿನ್ನಕ್ಕಂತೂ ಅಲ್ಲ, ಚಿನ್ನನ ನಾನು ಫ್ರೀಯಾಗಿ ಕೊಟ್ಟೆ ಅಲ್ವಾ, ನನಗೆ ಚೆನ್ನಾಗಿ ಗೊತ್ತಿದೆ ನೀವು ಮೂರು ಜನನೂ ಸೇರಿ ಅಡುಗೆ ಮನೇಲಿ ಏನು ಮಾತಾಡ್ತಿದ್ರಿ ಅಂತ. ನಾನು ಈ ದುಡ್ಡನ್ನ ಕೇಳ್ತಿರೋದು ಚಿನ್ನಕ್ಕೋಸ್ಕರ ಅಲ್ಲ, ನೀನು ದೊಡ್ಡ ಶ್ರೀಮಂತರ ಮಗಳು ಅಂತ ಹೇಳ್ದಿಯಲ್ಲ ಅದಕ್ಕೆ ಅಂತ ನೀನು ಕಟ್ತಿರೋ ಫೈನ್ ಅಂತಾಳೆ. ಹಾಗಂತ ಹೇಳಿ ಶಾಂತಿ ಬಾಡಿಗೆ ದುಡ್ಡನ್ನ ಅಲ್ಲೇ ಬಿಟ್ಟು ಹೋಗ್ತಿರ್ತಾಳೆ. ಅಮ್ಮ ಅಮ್ಮ ಬಾಡಿಗೆ ದುಡ್ಡನ್ನ ಇಲ್ಲೇ ಬಿಟ್ಟು ಹೋಗ್ತಿದ್ಯಾ ಅಂತ ಮನೋಜ ಆ ದುಡ್ಡನ್ನ ಶಾಂತಿ ಕೈಗೆ ಎತ್ಕೊಡ್ತಾನೆ. ರೋಹಿಣಿ ಅಲ್ಲಿಂದ ರೂಮಿಗೆ ಬರ್ತಿರ್ತಾಳೆ. ರೋಹಿಣಿ ರೋಹಿಣಿ ಅಂತ ಮನೋಜ್ ಕೂಡ ರೋಹಿಣಿ ಹಿಂದೆನೇ ಬರ್ತಾನೆ. ನಿಮ್ಮಮ್ಮನಿಗೆ ಕೈ ತುಂಬ ದುಡ್ಡು ಸಿಕ್ತಲ್ಲ, ಅದಕ್ಕೆ ಸಣ್ಣ ಅಮೌಂಟ್ನ ಟೇಬಲ್ ಮೇಲೆ ಇಟ್ಟೋಗ್ತಿದ್ದಾರೆ ಅಂತಾಳೆ. ಅಮ್ಮನ ಬಗ್ಗೆ ಆ ರೀತಿಯೆಲ್ಲ ಮಾತಾಡಬೇಡ, ಸರಿ ನೀನು ಈ ದುಡ್ಡನ್ನೆಲ್ಲ ಪೂಜಾ ಹತ್ರನೇ ತೊಗೊಂಡು ಬಂದ್ಯಾ ಅಂತಾನೆ. ಈಗಲಾದ್ರೂ ನನ್ನ ಜೊತೆಗೆ ನಿಜ ಹೇಳು ಅಂತಾನೆ. ಅಲ್ಲ ಏನು ಮನೋಜ್ ನೀವು ಈಗಲೂ ಈ ಥರನೇ ಕೇಳ್ತಿದ್ದೀರಲ್ಲ, ನನ್ನ ಮೇಲೆ ಯಾವಾಗಲೂ ನಿಮಗೆ ಸಂದೇಹನೇ ಅಂತಾಳೆ. ಮೊದಲೆಲ್ಲ ನಾನು ನಿನ್ನ ಮೇಲೆ ಡೌಟ್ ಬರ್ತಿರ್ಲಿಲ್ಲ, ಸ್ವಲ್ಪ ದಿನಗಳ ಹಿಂದೆ ತುಂಬ ದೊಡ್ಡ ಸುಳ್ಳು ಹೇಳ್ದೆ ನೋಡು, ಅದಕ್ಕೆ ನಿನ್ನನ್ನು ನಂಬೋಕ್ಕಾಗ್ತಿಲ್ಲ ಅಂತಾನೆ. ಹೀಗೆ ನೀವು ಕ್ಷಣ ಕ್ಷಣಕ್ಕೂ ನನ್ನ ಮೇಲೆ ಸಂದೇಹ ಪಡೋ ಬದಲು ಒಂದೇ ಸರಿ ನನ್ನನ್ನು ಸಾಯಿಸ್ಬಿಡಿ ಅಂತ ರೋಹಿಣಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಸೂರ್ಯ ಬಾಡಿಗೆಗೆ ಅಂತ ಬಂದಿರ್ತಾನೆ. ಆ ಮನೇನ ನೋಡಿ ನಾನು ಯಾವಾಗಲೂ ಈ ಕಡೆ ಬಂದಿದ್ದೀನಲ್ಲ ಅಂತ ನೆನಪು ಮಾಡ್ಕೋತಾನೆ. ತಕ್ಷಣ ಅವನಿಗೆ ನೆನಪಾಗುತ್ತೆ, ಒಂದು ಹುಡುಗಿ ಪಾಯ್ಸನ್ ತಗೊಂಡು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿರುತ್ತೆ. ಆ ಹುಡುಗಿನ ಸೂರ್ಯ ಕಾಪಾಡಿರ್ತಾನೆ. ಈ ಮನೆ ಹುಡುಗಿನೇ ಅಲ್ವಾ ನಾನು ಹಾಸ್ಪಿಟಲ್ಗೆ ಕರ್ಕೊಂಡೋಗಿದ್ದು, ಮತ್ತೆ ಇವರೇ ನನ್ನನ್ನು ಬಾಡಿಗೆಗೆ ಕರೆದಿದ್ದಾರಲ್ಲ ಅನ್ಕೋತಾನೆ. ಆ ಹುಡುಗಿಗೆ ಏನಾದರೂ ಆಗ್ಬಿಡ್ತಾ ಹೆಂಗೆ ಅಂತ ಅಂದ್ಕೊಂಡು ಬಾಗ್ಲಲ್ಲಿ ನಿಂತ್ಕೊಂಡು ಸಾರ್ ಸಾರ್ ಅಂತ ಕರೀತಾನೆ. ಒಳಗಡೆಯಿಂದ ಒಬ್ಬರು ಹೊರಗಡೆ ಬರ್ತಾರೆ. ಏನ್ರಿ ಆ ಹುಡುಗ ಬಂದಿದ್ದಾನೆ ಅಂತ ಹೇಳ್ತಾರೆ ಅವರು. ಗಂಡ ಹೆಂಡತಿ ಇಬ್ಬರು ಹೊರಗಡೆ ಬರ್ತಾರೆ. ಏನು ಸಾರ್ ನಿಮ್ಮದೇನಾ ಮನೆ, ಕಾರ್ ಬುಕ್ ಮಾಡಿದ್ದೀರಲ್ಲ ಅಂತಾನೆ. ನಾನೇನಪ್ಪ ಫೋನ್ ಮಾಡಿ ಬುಕ್ ಮಾಡಿದ್ದು ಅಂತ ಆ ಲೇಡಿ ಹೇಳ್ತಾರೆ. ಒಂದ್ಸರಿ ನನ್ನ ಕಾರ್ನ ಬಾಡಿಗೆಗೆ ಅಂತ ಬುಕ್ ಮಾಡಿದವರು ಮತ್ತೆ ಮತ್ತೆ ಬುಕ್ ಮಾಡ್ತಾನೆ ಇರ್ತಾರೆ ಅಂತಾನೆ ಸೂರ್ಯ. ಈಗ ಎಲ್ಲಿಗೆ ಹೋಗ್ಬೇಕು ಅಂತ ಹೇಳಿ ಅಂತಾನೆ. ಇಲ್ಲಪ್ಪ, ನಾವು ಅದಕ್ಕೋಸ್ಕರ ನಿನ್ನನ್ನು ಕರೆಸಿಲ್ಲ ಅಂತಾರೆ. ಮತ್ತೆ ಇನ್ನೇನಕ್ಕೆ ಕರ್ಸಿದ್ರಿ ಅಂತ ಸೂರ್ಯ ಕೇಳ್ತಾನೆ. ಇವತ್ತು ನನ್ನ ಮಗಳು ಉಸಿರಾಡ್ತಿದ್ದಾಳೆ ಅಂದರೆ ಅದಕ್ಕೆ ಕಾರಣ ನೀನೇನಪ್ಪ ಅಂತಾರೆ ಲೇಡಿ. ನೀನು ಒಳಗೆ ಬಪ್ಪ ಅಂತ ಕರೀತಾರೆ. ನೀನು ನಮ್ಮ ಮನೆಗೆ ಬಂದರೆ ನಮ್ಮ ಮನೆಯವರೆಲ್ಲ ಖುಷಿ ಪಡ್ತಾರೆ, ಬಾರಪ್ಪ ಒಳಗೆ ಅಂತ ಆ ಗಂಡ ಹೆಂಡತಿ ಸೂರ್ಯನ ಒಳಗೆ ಕರ್ಕೊಂಡು ಹೋಗ್ತಾರೆ. ಅವರಿಬ್ಬರು ಅವ್ರ ಮನೆಯವ್ರಿಗೆಲ್ಲ ಸೂರ್ಯನ ಪರಿಚಯ ಮಾಡಿಸ್ತಾರೆ. ನಾನು ಹೇಳ್ತಿರ್ಲಿಲ್ವಾ ನನ್ನ ಮಗಳನ್ನ ಒಬ್ರು ಕಾಪಾಡಿದ್ರು ಅಂತ, ಅವರು ಇವರೇನೆ ಅಂತ ಹೇಳ್ತಾರೆ. ಅಣ್ಣ ತುಂಬ ಉಪಕಾರ ಆಯಿತು ನಿಮ್ಮಿಂದ ಅಂತ ಹುಡುಗಿ ನಮಸ್ಕಾರ ಮಾಡುತ್ತೆ. ಅದರಲ್ಲಿ ಏನಿದೆ ಅಂತ ಸೂರ್ಯ ತಿರುಗಿ ನೋಡ್ತಾನೆ. ಆದರೆ ಆ ಹುಡುಗಿಗಾಗಲೇ ಮದುವೆ ಆಗಿರುತ್ತೆ. ನೀನು ಮದುವೆ ಆಗೋಯ್ತಾ ಅಂತ ಸೂರ್ಯ ಕೇಳ್ತಾನೆ. ಹೌದಣ್ಣ ಅಂತ ಹೇಳ್ತಾರೆ. ಅವಳು ಇಷ್ಟಪಟ್ಟಿರೋ ಹುಡುಗನ ಜೊತೆನೇ ಮದುವೆ ಮಾಡಿದ್ವಿ ಅಂತ ಹೇಳ್ತಾರೆ. ಸೂರ್ಯನಿಗೆ ಶಾಕ್ ಆಗುತ್ತೆ. ಏನು ಸರ್ ನೀವು ಈ ಮದುವೆಗೆ ಒಪ್ಪಿಗೆ ಕೊಟ್ಬಿಟ್ರಾ ಅಂತ ಕೇಳ್ತಾನೆ. ಹೌದಪ್ಪ, ನಮ್ಮ ಹುಡುಗಿ ಎಂಥ ಹುಡುಗನ್ನ ಲವ್ ಮಾಡಿದಾಳೋ ಅಂತ, ಅವನ ಜೊತೆ ಮದುವೆ ಮಾಡಿಬಿಟ್ರೆ ಇನ್ನು ಇವಳ ಜೀವನ ಹೇಗಾಗುತ್ತೋ ಏನೋ ಅಂತ ಭಯ ಪಟ್ಕೊಂಡಿದ್ವಿ. ಆದರೆ ಮಾತಾಡಿ ನೋಡಿದಾಗ ಗೊತ್ತಾಯಿತು ಈ ಹುಡುಗ ತುಂಬ ಒಳ್ಳೆಯವನು ಅಂತ. ನನ್ನ ಮನಸ್ಸಲ್ಲಿ ಅವ್ನು ಸರಿ ಇಲ್ಲ ಅಂತ ಅಂದ್ಕೊಂಡಿದ್ದು ತಪ್ಪು ಅಂತ ನನಗೆ ಅರ್ಥ ಆಯ್ತಪ್ಪ. ಅದೊಂದೇ ಅಲ್ಲಪ್ಪ, ಎತ್ತವ್ರು ಮಾತ್ರ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ತಾರೆ ಅನ್ನೋದು ತಪ್ಪು. ತುಂಬ ಜನ ಲವ್ ಮಾಡಿ ಮದುವೆ ಆದವರು ತುಂಬ ಚೆನ್ನಾಗಿದ್ದಾರೆ, ಇದರಲ್ಲಿ ನಮ್ಮ ನಿರ್ಧಾರ ಏನೂ ಇಲ್ಲಪ್ಪ ಅಂತಾರೆ. ಅದಕ್ಕೋಸ್ಕರ ನಾನು ನನ್ನ ಮಗಳು ಲವ್ ಮಾಡಿರೋ ಹುಡುಗನ್ನೇ ಒಪ್ಕೊಂಡೆ ಅಂತಾರೆ. ಅವಳು ಪ್ರೀತಿ ಮಾಡಿರೋ ಹುಡುಗನ ಜೊತೆನೇ ಖುಷಿಯಾಗಿರ್ತಾಳೆ ಅಂತ ಗೊತ್ತಾಯಿತು. ಅದಕ್ಕೆ ಅಂತ ನಾವೇ ಅವರಿಬ್ರಿಗೂ ಮದುವೆ ಮಾಡಿದ್ವಿ ಅಂತಾರೆ. ಈಗ ನಮ್ಮ ಮನೆಯವರೆಲ್ಲ ಖುಷಿಯಾಗಿದ್ದೀವಪ್ಪ. ನೀನು ವಯಸ್ಸಲ್ಲಿ ಚಿಕ್ಕವನಿರ್ಬೋದು, ಆದರೆ ನಿನ್ನ ಕಾಲು ಮುಟ್ಟಿ ನಮಸ್ಕಾರ ಮಾಡಬೇಕು ನಾವು. ಅಯ್ಯೋ ಅಮ್ಮ, ಅದೆಲ್ಲ ಏನು ಬೇಡ ಅಂತಾನೆ ಸೂರ್ಯ. ಇಲ್ಲಪ್ಪ ತಮ್ಮ, ನಾನು ತುಂಬ ಹಠ ಮಾಡ್ತಿದ್ದೆ. ನಾನು ನನ್ನ ಮನಸ್ಸನ್ನು ಬದಲಾಯಿಸ್ಕೊಂಡಿದ್ದು ನಿನ್ನಿಂದಾನೇ ಅಪ್ಪ. ನಾನು ಕೂಡ ತುಂಬ ಯೋಚನೆ ಮಾಡಿದೆ, ಪ್ರೀತಿ ಮಾಡಿ ಮದುವೆ ಆಗೋದು ತಪ್ಪಲ್ಲ ಅಂತ ಗೊತ್ತಾಯಿತು ಅಂತಾರೆ. ತುಂಬ thanks ಅಣ್ಣ, ಇವರಿಲ್ಲ ಅಂದರೆ ನನ್ನ ಲೈಫೇ ಇಲ್ಲ ಅಂತ ಸಾಯಕ್ಕೆ ಹೋಗಿದ್ದೆ ನಾನು. ನೀವು ನನ್ನನ್ನು ಕಾಪಾಡಿದ್ಕೆ ನಮ್ಮಪ್ಪ ಮನ್ಸು ಮಾಡಿ ನಮ್ಮಿಬ್ರಿಗೂ ಮದುವೆ ಮಾಡಿದರು. ಬ್ರದರ್, ಇವಳಿಗೇನಾದರೂ ಆಗಿದ್ರೆ ನಾನಂತೂ ಜೀವಂತವಾಗಿರ್ತಿರ್ಲಿಲ್ಲ. ಹೇಳಬೇಕು ಅಂದರೆ ನಮ್ಮಿಬ್ರನ್ನ ಕಾಪಾಡಿದ್ದು ನೀವೇನೆ. ನಮ್ಮ ಲೈಫಲ್ಲಿ ಇನ್ಮೇಲೆ ಸಂತೋಷವಾಗಿರ್ತೀವಿ ಅಂದರೆ ಅದಕ್ಕೆ ಕಾರಣನೂ ನೀವೇನೆ. ತುಂಬ thanks brother ಅಂತ ಹೇಳಿ ಇಬ್ಬರು ಆಶೀರ್ವಾದ ತಗೊಳಕ್ಕೆ ಹೋಗ್ತಾರೆ. ಏನು ಮಾಡ್ತಿದ್ದೀರಾ ನೀವು? ಮನೆಯಲ್ಲಿ ತುಂಬ ದೊಡ್ಡವರಿದ್ದಾರೆ, ಅವ್ರ ಹತ್ರ ಆಶೀರ್ವಾದ ತಗೊಳ್ಳಿ ಅಂತಾನೆ ಸೂರ್ಯ. ತಮ್ಮ, ಗುಣದಲ್ಲಿ ನೀನು ಎಲ್ಲರ್ಕಿಂತ ದೊಡ್ಡವನಪ್ಪ, ನೀನೇನಾದರೂ ಆಶೀರ್ವಾದ ಮಾಡಿದ್ರೆ ಅವ್ರ ಜೀವನ ಚೆನ್ನಾಗಿರುತ್ತೆ, ಅವ್ರ ಜೀವನ ಕಾಪಾಡಿದ್ದು ನೀನೇನಪ್ಪ ಅಂತಾರೆ. ಒಂದು ಮಾತು ಹೇಳಬೇಕು ಅಂದರೆ ನೀನು ದೇವರೇನೆ ಅಂತ ಹೇಳ್ಬಿಡ್ತಾರೆ. ಅಮ್ಮ, ಏನಮ್ಮ ನೀವು ದೊಡ್ಡ ದೊಡ್ಡ ಮಾತೆಲ್ಲ ಹೇಳ್ತಿದ್ದೀರಾ, ನೀನು ಬಂದರೆ ತುಂಬ ಒಳ್ಳೇದಾಗುತ್ತೆ ಅಂತ ನಿನ್ನನ್ನೇ ಕರ್ಸಿದ್ದೀವಪ್ಪ. ನನ್ನ ಮಗಳು ಇವತ್ತು ಅವಳು ಬಾಳೋ ಮನೆಗೆ ಹೋಗ್ತಿದ್ದಾಳೆ, ನನ್ನ ಮಗಳು ನಾನು ನಿನ್ನ ಕಾರಲ್ಲೇ ಕಳಿಸ್ಕೊಡ್ಬೇಕು ಅಂತ ನನಗೆ ತುಂಬ ಆಸೆ ಇದೆಯಪ್ಪ, ಅದಕ್ಕೆ ನಿನ್ನನ್ನು ಬರಕ್ಕೆ ಹೇಳಿದ್ದು ಅಂತಾರೆ. ಅದಕ್ಕೇನಂತಮ್ಮ, ನಾನೇ ಧಾರಾಳವಾಗಿ ಕರ್ಕೊಂಡೋಗ್ತೀನಿ ಅಂತಾನೆ ಸೂರ್ಯ. ನೀನನ್ನು ನಾನು ಕಾರ್ ಡ್ರೈವರ್ ಅಂತ ಕರೆಸಿಲ್ಲಪ್ಪ, ನನ್ನ ಮಗಳಿಗೆ ಇನ್ನೊಬ್ಬ ಅಣ್ಣ ಅಂತ ಕರೆಸಿದ್ದೀನಿ, ನೀನು ಅವರಿಬ್ರಿಗೂ ಆಶೀರ್ವಾದ ಮಾಡಬೇಕು ಅಂತಾರೆ ಆ ದಂಪತಿ. ಬ್ರದರ್, ನೀವು ಇವಳನ್ನ ಕಾಪಾಡಿದ್ದೀರಾ, ನೀವು ನಮಗೆ ಆಶೀರ್ವಾದ ಮಾಡಲೇಬೇಕು ಅಂತ ಆ ಮದುವೆ ಹುಡುಗ ಕೇಳ್ಕೊತಾನೆ. ಅವರಿಬ್ಬರು ಆಶೀರ್ವಾದ ತಗೊಳಕ್ಕೆ ಅಂತ ಬಗ್ಗಿರ್ತಾರೆ. ಸೂರ್ಯ ಅವ್ರಿಗೆ ಆಶೀರ್ವಾದನೂ ಮಾಡ್ತಾನೆ. ಅವರು ಮೇಲೆದ್ದಿದ ತಕ್ಷಣ ಸೂರ್ಯ ಅವ್ರನ್ನ ನೋಡಿ ಶಾಕ್ ಆಗ್ತಾನೆ. ಅಂದರೆ ಸೂರ್ಯನಿಗೆ ಅವರು ಮದುವೆ ಆಗಿರೋ ಕನಕ ಅರುಣ್ ಥರ ಕಾಣಿಸ್ಬಿಡ್ತಾರೆ. ಆಗ ಹುಡುಗಿ ತಂದೆ ಹೇಳ್ತಾರೆ, ಸರಿ ಸರಿ, ಒಳ್ಳೆ ಸಮಯ ಮುಗ್ದೋಗುತ್ತೆ, ಎಲ್ಲರೂ ಸೇರಿ ಮದುಮಕ್ಕಳನ್ನ ಕಳಿಸ್ಕೊಡೋಣ ಬನ್ನಿ ಅಂತ ಹೊರಗಡೆ ಹೋಗ್ತಾರೆ. ಸೂರ್ಯ ಅವ್ರನ್ನ ಪದೇ ಪದೇ ನೋಡ್ತಿರ್ತಾನೆ. ಅವನು ನೋಡ್ತಾ ನೋಡ್ತಾ ಅವರಿಬ್ರು ಕನಕ ಅರುಣ್ ಥರನೇ ಕಾಣ್ತಿರ್ತಾರೆ. ಸೂರ್ಯನ ಮನಸ್ಸು ಬದಲಾಗ್ತಾ ಹೋಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.